ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. ಇವತ್ತು ನಮ್ಮ ಮನೆಗೆ ಟಿ ವಿ ಬಂತು. ನನ್ನ ಹಸ್ಬೆಂಡ್ ತೊಗೊಂಬಂದಿದ್ದಾರೆ. ಹೇಳ್ದೆ ಕೇಳದೆ ಟಿ ವಿ ಬುಕ್ ಮಾಡಿ ತೊಗೊಬಂದಿದ್ದಾರೆ. ನಮ್ಮ ಮನೇಲಿ ಪ್ಯಾನಾಸೋನಿಕ್ ಟಿ ವಿ ಇತ್ತು, ತುಂಬ ಚೆನ್ನಾಗಿದೆ, ಇನ್ನೂ ಕೂಡ ಚೆನ್ನಾಗಿದೆ. ಆದ್ರೂ ಹೋಗಿ ಟಿ ವಿ ತೊಗೊಂಬಂದಿದ್ದಾರೆ. ಸೊ ತೊಗೊಂಬರೋದು ತೊಗೊಬಂದು ನನ್ನ ಹತ್ರ ಚೆನ್ನಾಗಿ ಬೈಸ್ಕೊಂಡ್ರು. ಯಾಕಂದರೆ ಟಿ ವಿ ಅವಶ್ಯಕತೆ ಇರಲಿಲ್ಲ ನಮಗೆ, ಆಲ್ರೆಡಿ ನಮ್ಮ ಮನೇಲಿ ಟಿ ವಿ ಇತ್ತು. ನಾನು ಸುಮ್ಮನೆ ಏನೋ ಒಂದು ಮಾತಲ್ಲಿ ಹೇಳ್ತಾ ಹೇಳ್ತಾ, ಇತ್ತೀಚೆಗೆ ಬಂದಿರೋ ಟಿ ವಿಗಳಲ್ಲಿ ಚೆನ್ನಾಗಿರುತ್ತೆ, ಫೋನ್ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಗೂಗಲ್ ಟಿ ವಿ ಎಲ್ಲ ಇರುತ್ತಲ್ವ, ಆ ಥರದ್ದೆಲ್ಲ ಚೆನ್ನಾಗಿರುತ್ತೆ ಅಂತ ಸುಮ್ಮನೆ ಹೇಳಿದ್ದೆ. ಹಂಗೆ ಹೋಗಿ ನೋಡೋಕೆ ಹೋಗ್ಬಿಟ್ಟು ಹಂಗೇನೆ ಬುಕ್ ಮಾಡಿ ತಂದುಬಿಟ್ಟಿದ್ದಾರೆ. ನಮ್ಮ ಮನೇಲಿರುವಂಥದ್ದು ಹನ್ನೆರಡು ವರ್ಷ ಹದಿಮೂರು ವರ್ಷ ಟಿ ವಿ. ತನು ಎರಡು ವರ್ಷ ಇದ್ದಾಗ, ಒಂದೂವರೆನೋ ಎರಡು ಎರಡು ವರ್ಷ ಇದ್ಲು ಅನ್ಸುತ್ತೆ, ಅವಾಗ ತೊಗೊಬಂದಿದ್ದು ಟಿ ವಿ. ಇನ್ನೂ ಕೂಡ ಅಷ್ಟು ಚೆನ್ನಾಗಿದೆ, ಹೊಸ ಥರ ಇದೆ. ಇವಾಗ ಆ ಟಿ ವಿ ಹಂಗೆ ಎತ್ತಿಡಬೇಕಲ್ಲ ಅಂತ ಒಂಥರ ಸಖತ್ ಬೇಜಾರಾದಂಗೆ ಆಯಿತು. ಆದರೆ ಈ ಟಿ ಈ ಟಿ ವಿ ನೋಡಿದ್ಮೇಲೆ, ಇದರಲ್ಲಿರುವಂಥ ಆಪ್ಷನ್ಸ್ ಎಲ್ಲ ನೋಡಿದ್ಮೇಲೆ ಖುಷಿ ಆಯಿತು, ಚೆನ್ನಾಗಿದೆ ಅಂತೇಳಿ. ಆದರೆ ಈಗ ಬ್ಯಾಡವಾಗಿತ್ತು ಅಂತಲೂ ಕೂಡ ಅನ್ನಿಸ್ತು. ನಾನು ಊರಿಗೆ ಹೋಗೋ ಊರಿಗೆ ಹೋಗೋ ಟೈಮಲ್ಲೇ ಯಾವಾಗಲಾದರೂ ಮುಂದೆ ತೊಗೊಂಡ್ರಾಯ್ತು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ನನ್ನ ಹಸ್ಬೆಂಡು ಹೇಳ್ದೆ ಕೇಳದೆ ತಂದು ಆಗುವಷ್ಟು ಬೈಸ್ಕೊಂಡ್ರು. ಒನ್ not eight centimetre ಅವ್ರು ಕೇಳೋ ಹೊತ್ತಿಗೆ ಎಷ್ಟು ಇಂಚ್ ಬರುತ್ತೆ ಅಂತ, ಫಾರ್ಟಿ ತ್ರೀನೋ ಫಾರ್ಟಿ ಫೋರೋ ಅಂತ ಏನೋ ಅಂದರು, ಅಷ್ಟು ಇಂಚ್ ಬರುತ್ತೆ ಅಂದರು. ತುಂಬ ದೊಡ್ಡದಾದಂಗೆ ಆಯಿತು. ಆಮೇಲೆ ಅಲ್ಲಿ ಬಾಗಿಲು ತೆಗಿಬೇಕಾದ್ರೆ ಟಚ್ ಆಗುತ್ತೆ ಬೇರೆ ಬೇರೆ ಕಡೆಗೆ ಟಿ ವಿ ಓಡ್ಸೋಕ್ಕೂ ಕೂಡ ಸರಿ ಹೋಗೋದಿಲ್ಲ, ಈ ಕಡೆ ಅಪೋಸಿಟ್ ಎಲ್ಲ ಓಡಿಸೋದಕ್ಕೂ ಸರಿ ಹೋಗೋಲ್ಲ. ಮತ್ತೆ ಬೇರೆ ಅಲ್ಲಿ ಹೋಲ್ ಹಾಕಿ ಮತ್ತೆ ಒಂದೆರಡು ಎರಡೇ ಎರಡು ಸ್ಕ್ರೂ ಹಾಕ್ಬಿಟ್ಟು ಫಿಟ್ ಮಾಡಿದ್ರು. ಖುಷಿ ಆಯಿತು ಟಿ ವಿ ನೋಡಿ, ಅಂದರೆ ಟಿ ವಿ ಚೆನ್ನಾಗಿದೆ ಅಂತ ಖುಷಿ ಆಯಿತು. ಬಟ್ ಬೇಡವಲ್ಲ ಇದು ಏನಕ್ಕೆ ಅಂತಲೂ ಕೂಡ ಅನ್ನಿಸ್ತು ನನಗೆ. ಒಟ್ಟಾರೆ ಟಿ ವಿ ಎಲ್ಲ ಫಿಟ್ ಆಯಿತು. ಆದರೂ ಫೋನಲ್ಲಿ ಬರುವಂಥ ಆಪ್ಷನ್ಸು, ಯೂಟ್ಯೂಬು ಅದೆಲ್ಲ ನೋಡ್ಬೋದಲ್ಲ, ಅದೆಲ್ಲ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಟಿ ವಿ ಆನ್ ಮಾಡಿದ್ರು, ಕ್ಲಾರಿಟಿ ಎಲ್ಲ ಚೆನ್ನಾಗಿದೆ. ಹೈಯರ್ ಕಂಪ್ನಿದು ಆಪ್ಷನ್ಸು ಎಲ್ಲ ಚೆನ್ನಾಗಿತ್ತು. ಫೋನಿಂದ ಎಲ್ಲ ಇದು ಮಾಡೋದು ಐತಲ್ಲ, ಕನೆಕ್ಟ್ ಮಾಡ್ಕೊಳ್ಳೋದು ಐತಾ ಆಪ್ಷನು?
ಹ್ಞೂ ಇದೆ. ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿದ್ರೆ ವೈಫೈ ಇರಬೇಕು. ಮಾಡ್ದಾ? ಓಕೆ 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 ನೋಡಿ, ಕಾಲನ್ನು ಕೂಡ ಎಲ್ಲೇ ಇದೆ ಅಂತೆ.
Mobile hotspot on ಮಾಡಿ. ಹಾಟ್ಸ್ಪಾಟ್.
ನಮ್ಮನೆಯಲ್ಲಿ ಮುಂಚೆ ಇದ್ದಿದ್ದು Panasonic T V thirty two ಇಂಚದು. ಆ ಟಿ ವಿಗೆ ಸಬ್ ಊಫರ್ ಎಲ್ಲ ಕೊಟ್ಟಿದ್ದರು, ಐರನ್ ಬಾಕ್ಸ್ ಎಲ್ಲ ಫ್ರೀ ಬಂದಿತ್ತು. ಇದಕ್ಕೇನು ಫ್ರೀ ಬರಲಿಲ್ಲ. ಯಾವುದಾದ್ರೂ ಒಂದು ವಸ್ತು ತೊಗೊಂಡಾಗ ಏನಾದರೂ ಒಂದು ಸಣ್ಣ ಪುಟ್ಟದ್ದು ಫ್ರೀಯಾಗಿ ಕೊಟ್ಟರೆ ಏನೋ ಒಂಥರ ಖುಷಿ ಆಗುತ್ತೆ. ಈ ಟಿ ವಿಗೆ ಮಾತ್ರ ಏನೂ ಕೊಟ್ಟಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಏನು ಫ್ರೀ ಕೊಟ್ಟಿಲ್ವ ಅಂತ ಕೇಳ್ತಿದ್ದೆ. ಅಮ್ಮ ಮನೆಗೆ ಟಿ ವಿ ತೊಗೊಬಂದ್ವಲ್ಲ, ಅದಕ್ಕೆ ಮಾತ್ರ ಚಾರ್ಜರ್ ಲೈಟ್ ಎಲ್ಲ ಕೊಟ್ಟಿದ್ದರು. ಅಮ್ಮರ ಮನೆದು ಗೂಗಲ್ ಟಿ ವಿನೇ, ಅಂದರೆ ಗೂಗಲೆಲ್ಲ ಇರುತ್ತಲ್ಲ ಆಪ್ಷನ್ನು, ಆ ಥರದ್ದು ಟಿ ವಿನೇ. ಇದು ಚೆನ್ನಾಗಿದೆ. ನೋಡೋಣ ಮುಂದೆ ಹೆಂಗೆ ಹೆಂಗೆ ಬರುತ್ತೆ ಗೊತ್ತಿಲ್ಲ. ಮಾತ್ರ ಹಳೆ ಟಿ ವಿ ಏನಿದೆ ಅದಂತೂ ಇಷ್ಟು ವರ್ಷ ಒಂದು ಚೂರು ಪ್ರಾಬ್ಲಮ್ ಇಲ್ಲದೆ ಅಷ್ಟು ಚೆನ್ನಾಗಿ ಬಂತು. ಇನ್ನೂ ಕೂಡ ತುಂಬಾ ಚೆನ್ನಾಗಿದೆ. ನೋಡೋಣ ಊರಲ್ಲಿ ಯಾರಿಗಾದರೂ ಕೊಡೋದು ಏನಾದರೂ ಮಾಡೋದ, ಸೇಲ್ ಮಾಡೋದು ನೋಡೋಣ. ನಂದು ವ್ಲಾಗ್ ಕೂಡ ಹಾಕ್ಕೊಂಡು ಹಂಗೆ ನೋಡಿದೆ ಯೂಟ್ಯೂಬಲ್ಲಿ. ನನ್ನ ಫೇವ್ರೆಟ್ಟು ಜಂಕುಕ್ದು ಒಂದಷ್ಟು ಸಾಂಗ್ಗಳು ಕೂಡ ನೋಡಿದೆ, ಖುಷಿ ಆಯಿತು. ಫೋನಲ್ಲಿ ನೋಡ್ತಾಯಿದ್ದೆ, ಈಗ ಟಿ ವಿಲಿ ನೋಡ್ತಾ ಇದ್ದೀನಲ್ಲ ಅಂತೇಳ್ಬಿಟ್ಟು ಇಷ್ಟ ಬಂದಿದ್ದ ಸಾಂಗ್ಗಳನ್ನೆಲ್ಲ ಹಾಕ್ಕೊಂಡು ನೋಡ್ಬೋದು. ನನ್ನ ಹಸ್ಬೆಂಡು ಯಾವಾಗಲೂ ನಾನು ಫೋನಲ್ಲಿ ಜಾಸ್ತಿ ಫೋನ್ ನೋಡ್ತಾ ಇರ್ತೀನಿ, ಡ್ರಾಮಾಗಳೆಲ್ಲ ನೋಡ್ತಾ ಇರ್ತೀನಿ ಅಂತೇಳಿ ಕಣ್ಣಾಳು ಮಾಡ್ಕೊತೀಯಾ, ಟಿ ವಿಲಿ ಹಾಕ್ಕೊಂಡು ನೋಡಿಬಿಡು ಅಂತೇಳಿ ತೊಗೊಬಂದೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು.
ಅಂತ
ಬಂದಿಲ್ಲ. ತನ್ಮಯಿ ಹೊಡ್ಕೊ.
ಅದು ಸಾಕಲ್ಲ ಮುಖ.
ಹಾಂ
ತನ್ಮಯ್ನ ನನ್ನ ಹೆಸ್ರು ಯಾಕೆ?
ಹ್ಞೂ ಹಿಂದೆ ಹೊಡಿ.
ಜಸ್ಟ್ ರ್ಯಾಂಡಮ್ ಏನೋ ಟೈಪ್ ಮಾಡಿಟ್ಕೊಂಡು.
ಏ ನಿನ್ನ ಹೆಸ್ರು ಹಾಕು ಸಾಕು.
ನನ್ನ ಹೆಸರು ನನಗೆ ಯೂಸ್ ಮಾಡೋದು ಬೇಡ.
ಹಾಕೆಮ್ಮ, ಏನಾಗಲ್ಲ. ಅದಕ್ಕೆ ನಮ್ಮ ಹೆಸ್ರುಗಳನ್ನೇ ಹಾಕಬೇಕು ಹಾಟ್ ಸ್ಟಾರ್ಗೆಲ್ಲ.
ಯಾರು?
ನಾನೇ ಹೇಳ್ತಾ ಇರೋದು.
ಓಕೆ, ತನ್ಮಯಿ.
ಹ್ಞೂ ಟಿ ವಿ ಇಷ್ಟ ಆಯ್ತಾ ಹೋಗಲಿ?
ಹ್ಞೂ, ಇವತ್ತೊಂದಿನ ಸ್ವಲ್ಪ ಸರ್ಚ್ ಮಾಡಿ ಎಲ್ಲ ನೋಡ್ತೀನಿ.
ಹಾಂ ಇನ್ನು ನಿಮ್ಮ ಹ್ಞೂ
ನಾಳೆ ಓದಬೇಕು. ಇಂಗ್ಲೀಷ್ ಯಾವ್ದು
ಕನ್ನಡನೇ ಇಲ್ವೇ? ಕನ್ನಡ ಇಲ್ಲೇ ಐತಲ್ಲ.
ಇದೆ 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 ಇಂಗ್ಲೀಷ್, ಕನ್ನಡ, ಆಮೇಲೆ ಹಿಂದಿ,
ಹ್ಞೂ ಹ್ಞೂ ಹಿಂದಿ, ತೆಲುಗು, ತಮಿಳು,
ಆಮೇಲೆ ತೆಲುಗು, ತಮಿಳು ನೋಡ್ತೀರಾ?
ಮತ್ತಿಲ್ಲ ಅವ್ಯಾವು ಬೇಡ.
ಅವೆಲ್ಲ ಬೇಡ ಅಲ್ಲ, ಮೂರು
ಮರಾಠಿ ಗಿರಾಠಿ ಅವ್ಯಾವು ಬೇಡ, ಮಲಯಾಳಿ ಯಾವುದು ಬೇಡ.
ಅವೆಲ್ಲ ನಂಗೆ ಅರ್ಥನೂ ಆಗಲ್ಲ. ಏ
ಅಲ್ಲಿ ರೀಚಾರ್ಜ್ ಮಾಡಬೇಕು, ಫ್ರೀಯಾಗಿ ಬಂದುಬಿಡಲ್ಲ ನಿನಗೆ. ಅಲ್ಲೋಡಲ್ಲಿ ತ್ರೀ ಮಂತ್ಸಿಗೆ ತ್ರೀ ಫಾರ್ಟಿ ಸಿಕ್ಸ್ ರುಪೀಸು.
ಅಲ್ಲ, ಒನ್ ಮಂತಿಗೆ ಅಟ್ಲೀಸ್ಟ್ ಫ್ರೀ ಇಲ್ವಾ?
ಹ್ಞೂ ಹ್ಞೂ ಯಾವುದು ಫ್ರೀ ಇಲ್ಲ ನೋಡಲ್ಲಿ.
One month forty nine.
One month forty nine rupees, remaining two days.
ಕೆಲಸ ಎಲ್ಲ ಕೆಲಸ ನೋಡು, ಬೇರೆದು ಹಾಕಂಗೆ ಗೂಗಲಲ್ಲೇ ಸರ್ಚ್ ಮಾಡ್ಕೊಂಡು ನೋಡಿದ್ರಾಯ್ತು.
ಗೂಗಲಲ್ಲಿ ಬರಲ್ಲ ಫುಲ್ ಮೂವಿ.
ಯೂಟ್ಯೂಬಲ್ಲಿ ಇದಾವಲ್ಲ ಮೂವಿ, ಅವನೇ ನೋಡ್ಕೋಬೋದು ಬಿಡು.
ಹಾಗೂ ಅವ್ರು ರೆಕಾರ್ಡ್ ಏನೋ ಮಾಡ್ತಾರಪ್ಪ, ಏನು ನೆಟ್ಟಗೆ ಮಾಡಲ್ಲ. ನೋಡ್ತಿರೋದೇ ಫ್ರೀಯಾಗಿ ಯೂಟ್ಯೂಬಿಂದ.
ಫ್ರೆಂಡ್ಸ್, ಇವತ್ತು ನಾನು ಉಕ್ಕೋ ಸಾರು ಮಾಡಿದ್ದೀನಿ.
ನಮಗೂ ಗೊತ್ತಿಲ್ಲ, ಅದಕ್ಕೆ ನಾಳೆ ನೋಡ್ಕೊಂಡು.
ಹಾಗೆ ಇದು ಚಪ್ರದವರೆ ಪಲ್ಯ ಮಾಡಿದ್ದೀನಿ. ಇನ್ನು ಸ್ವಲ್ಪ ಆಗಬೇಕು, ಪಲ್ಯ ರೆಡಿ ಆಯಿತು. ಚೂರು ನೀರು ಡ್ರೈ ಆಗಬೇಕು. ಮುದ್ದೆ ಮಾಡಿಲ್ಲ, ರೈಸ್ ಮಾಡಿದ್ದೀನಿ ಅಷ್ಟೇ. ಇನ್ನು ಮನೆ ವರ್ಕ್ ಆಗ್ತಾಯಿಲ್ವಾ? ಅನ್ನ ಬಿಸಿ ಇದೆ.
ಮಮ್ಮಿ ಇವಳು ಏನು ಡಾನ್ಸ್ ಮಾಡ್ತಾಳೆ ಮಮ್ಮಿ?
ಅವಳು ಸಖತ್ತಾಗಿ ಮಾಡ್ತಾಳೆ ಡ್ಯಾನ್ಸ್. ಹಾಗೆ ಟಿ ವಿ ನೋಡಿಕೊಂಡು ಮತ್ತೆ ವ್ಲಾಗ್ ಅವತ್ತು ಕಂಟಿನ್ಯೂ ಮಾಡಲಿಲ್ಲ. ಇದು ಶುಕ್ರವಾರದ ವ್ಲಾಗು, ಅಂದರೆ ಇವತ್ತಿನ ವ್ಲಾಗು. Friends, welcome back. ಶುಕ್ರವಾರ ಇವತ್ತು. ಇವಾಗ ಸಾಯಂಕಾಲ ಏಳು ಗಂಟೆ ಆಯಿತು. ಇವಾಗ ಸ್ವಲ್ಪ ಅದು ಸ್ಯಾರಿ ಇಸ್ಕೊಬರ್ಬೇಕು. ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ದೆ, ಕೆಮ್ಮೆ ಕಮ್ಮಿ ಆಗಿಲ್ಲ ನೋಡಿ, ಗಂಟ್ಲು ಕಟ್ಕೊಂಡಿದೆ. ಬ್ಲೌಸು ಹೊಲಿಯಕ್ಕೆ ಕೊಟ್ಟಿದ್ದೆ, ಅದನ್ನು ಇಸ್ಕೊಂಬರ್ಬೇಕು. ಇನ್ನು ಸ್ಯಾರಿ ನಾ ಫಸ್ಟ್ ಟೈಮ್ ತನು ನಾಳೆ ಸ್ಯಾರಿ ಉಟ್ಕೊಂಡು ಹೋಗ್ತಾ ಇರೋದು. ಅದಕ್ಕೆ ಆ್ಯಕ್ಸಸರೀಸು ಎಲ್ಲ ಸೆಟ್ ಮಾಡಬೇಕು, ಬಳೆ ಅದು ಇದು ಎಲ್ಲ. ಮನೆಯಲ್ಲಿ ಸುಮಾರು ಇದೆ, ಅದನ್ನೇ ನೋಡ್ತಾ ಇದ್ದೀನಿ ಯಾವ್ದು ಮಾ ಯಾವುದು ಸೆಟ್ ಆಗುತ್ತೆ ಅಂತ. ಒಟ್ಟು ಫಸ್ಟು ಬ್ಲೌಸ್ ಒಂದು ಇಸ್ಕೊಬಂದ್ಬಿಟ್ರೆ ಸಾಕಾಗ್ಬಿಟ್ಟೈತೆ. ಬ್ಲೌಸು ಇನ್ನು ಸ್ವಲ್ಪ ಸ್ಟಿಕ್ಕರ್ ಅಂತೆ ಅದು ಇದು ಅಂತ ಹೇಳಿ ಸಣ್ಣ ಪುಟ್ಟ ಶಾಪಿಂಗ್ ಮಾಡೋದಿದೆ. ಏನು ಎಲ್ಲದೂ ಇದೆ, ಸಣ್ಣ ಪುಟ್ಟ ಏನೋ ಒಂದು ಬೇಕಾಗಿರೋದಷ್ಟು ತರೋದು ಅಂತ ಹೊರಟಿದ್ದೀವಿ ಈಗ ನಾನು ತನು. ತನು ನಾಳೆ ಸ್ಯಾರಿ ಫಸ್ಟ್ ಟೈಮ್ ಉಟ್ಕೋತಾ ಇದ್ದಾಳೆ, ಎಕ್ಸೈಟ್ ಆಗಿದ್ದಾಳೆ.
ಏನಿಲ್ಲ, ನಂಗೆ ಉಟ್ಕೊಳಕ್ಕೆ ಇಷ್ಟ ಇಲ್ಲ.
ಗೊತ್ತಾಗ್ತದೆ ಅವ್ರ ಫ್ರೆಂಡ್ಸ್ ಎಲ್ಲ ತುಂಬ ಎಕ್ಸೈಟ್ ಆಗಿದ್ದಾರೆ, ಆ ಥರ ಬ್ಲೌಸ್ ಹೊಲ್ಸಿದೆ, ಈ ಥರ ಬ್ಲೌಸ್ ಹೊಲ್ಸಿದೆ ಅಂತ ಖುಷಿಯಲ್ಲಿದ್ದಾರೆ.
ನನ್ನ ನನ್ನ ಫ್ರೆಂಡ್ಸ್ ಎಲ್ಲ, ನನ್ನ ಕ್ಲಾಸ್ಮೇಟ್ಸಲ್ಲಿ ಒಬ್ರೊಬ್ರು ಎಕ್ಸೈಟೆಡ್ ಇದ್ದಾರೆ.
ಫ್ರೆಂಡ್ಸ್ ಇದ್ದಾರೆ, ಸುಮ್ಮನೆ ಇರಮ್ಮ, ನೀನು ಇದೆಯಾ, ಸುಮ್ಮನೆ ಹೇಳಲ್ಲ.
ನಂಗೆ ನಾ ಏನಿಲ್ಲ, ನಾ
ತನುನು ಫುಲ್ ಎಕ್ಸೈಟ್ ಆಗಿದ್ದಾಳೆ ಸ್ಯಾರಿ ಉಟ್ಕೊಂಡು ಹೋಗೋಕ್ಕೆ. ನಾನು ನೋಡೋಣ ಹೆಂಗೆ ಕಾಣ್ತಾ ಇದ್ದಾಳೆ, ಹೆಂಗೆ ಕಾಣ್ತಾಳೆ, ಇಷ್ಟೇ ಎಷ್ಟು ಉದ್ದ ಇದ್ದಾಳೆ ಸ್ಯಾರಿ ಉಟ್ಕೊಂಡ್ರೆ ಹೆಂಗೆ ಕಾಣ್ತಾಳೆ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಹೋಗ್ಬಿಟ್ಟು ಫಸ್ಟ್ ಬ್ಲೌಸ್ ಇಸ್ಕೊಬರ್ತೀನಿ. ಬ್ಲೌಸ್ ಹೆಂಗಾಗಿದೆ, ಯಾವ ಥರ ಹೊಲಿತಾರಂತ ಟೆನ್ಷನ್ ಆಗಿಬಿಟ್ಟಿದೆ ನನಗೇನೆ. ಯಾಕಂದರೆ ನನ್ನ ಹಸ್ಬೆಂಡ್ ಹೇಳಿದ್ರು ಅಂತ ಅಲ್ಲಿ ಕೊಟ್ಬಿಟ್ಟು ಕೊಟ್ಟಾದಮೇಲೆ ಚಿಂತೆ ಮಾಡ್ತಾಯಿದ್ದೀನಿ ಅವ್ರು ಹೆಂಗೆ ಹೊಲಿತಾರೋ ಏನೋ ಅಂತೇಳಿ. ನೋಡೋಣ ಇಸ್ಕೊಬಂದಮೇಲೆ. ಓಕೆ,
ಏನು ಹೋಗ್ಬೇಕು ಬಂತು ಪಿನ್ನು.
ಸ್ಯಾಟಿನ್ ಸ್ಯಾರಿ. ಸ್ಯಾರಿಗೆ ಪಾಲೆಲ್ಲ ಹಾಕಾಯಿತು, ಜಿಗ್ಜಾಗು ಪಾಲೆಲ್ಲ ಮಾಡಿಸಿ ಆಯಿತು. ಶೈನಿಂಗ್ ಥರ ಬರುತ್ತಲ್ಲ, ಸಾಫ್ಟ್ ಮೆಟೀರಿಯಲ್ಲು. ಈ ಲೆಹೆಂಗಾಗಳು ಗೌನ್ಗಳಿಗೆಲ್ಲ ಹಾಕ್ತಾರಲ್ಲ ಆ ರೀತಿ ಇದೆ. ಇನ್ನು ಬ್ಲೌಸು ಇರಿ, ಬ್ಲೌಸ್ ತೋರಿಸ್ತೀನಿ. ಬ್ಲೌಸು ಈ ಥರ ಪ್ರಿನ್ಸಸ್ ಕಟ್ಟೋ ಏನೋ ಅಂತಾರಲ್ಲ ಆ ರೀತಿ ಹೊಲ್ದಿದ್ದಾರೆ. ಹಿಂದ್ಗಡೆ ಈ ಸ್ಲೀವ್ಸಿಗೆ ಈ ಥರ ಒಂದು ಓಪನ್ ಇಡ್ಸ್ಬಿಟ್ಟು ಎರಡು ಬಟನ್ ಇಕ್ಸಿರೋದು. ಹಾಕಿ ನೋಡಿಲ್ಲ ಇನ್ನು, ನೋಡಬೇಕು ಕರೆಕ್ಟ್ ಇದೆಯಾ, ಟೈಟ್ ಇದೆಯಾ, ಲೂಸ್ ಇದೆಯಾ ಅಂತ. ಹಿಂದೆ ಬಟನು. ಸಿಂಪಲ್ ಬ್ಲೌಸು. ತನುಗೆ ತುಂಬ ಡಿಸೈನು ಆ ಥರ ಈ ಥರ ಎಲ್ಲ ಇಷ್ಟ ಆಗಲ್ಲ, ಓಪನ್ ಎಲ್ಲ ಇಷ್ಟ ಆಗಲ್ಲ, ಹಂಗಾಗಿ ಈ ರೀತಿ ಹೊಲ್ಸಿದ್ದೀನಿ. ಈ ಥರ ಸೀರೆಗೆ ಈ ಥರನೇ ಸರಿ ಹೋಗುತ್ತೆ ಅಂತ ಅನ್ನಿಸ್ತು. ಸ್ಲೀವ್ಸು ಕೂಡ ಸ್ವಲ್ಪ ಲಾಂಗ್ ಸ್ಲೀವ್ಸ್ ಇಟ್ಟು ಹೊಲ್ಸಿದ್ದೀನಿ ಆರ್ಮ್ ತನಕ. ಸ್ಯಾರಿ ನೋಡಿ ಈ ರೀತಿ. ಇದಕ್ಕೆ ಸಿಲ್ವರ್ ಬ್ಲೌಸ್ ಆಗಿದ್ದರೂ ಚೆನ್ನಾಗಿರೋದು. ಸ್ಕೂಲಲ್ಲಿ ಇದೇ ಥರ ಸಾಕು ಅಂದ್ರಂತೆ, ಇದೇ ಬ್ಲೌಸ್ ಬೇಕು, ಇದೇ ಕಲರ್ ಅಂದ್ರಂತೆ, ಅದಕ್ಕೆ ಇದೇ ಕಲರೇ. ಹಾಗೆ ಕ್ಲಿಪ್ಸು ಅದು ಇದು ಬೇಕಿತ್ತು, ಸ್ಟಿಕ್ಕರ್ಗಳು ಬೇಕಿತ್ತು, ಕ್ಲಿಪ್ಸು ಸ್ಟಿಕ್ಕರು ಪಿನ್ನು ಬೇಕಿತ್ತು. ಇನ್ನು ಬ್ಯಾಂಗಲ್ಸ್ ಎಲ್ಲ ಇದೆ ತನು ಹತ್ರನೇ, ಇಲ್ಲೇ ಅರೇಂಜ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಮ್ಯಾಚ್ ಆಗೋಂಥ ಬ್ಯಾಂಗಲ್ಸ್ ಎಲ್ಲ ಇದೆ. ಮತ್ತು ಇದಕ್ಕೆಲ್ಲ ಸುಮ್ಮನೆ ಏನಕ್ಕೆ ಹಾಕೊಳ್ಳೋದಿಲ್ಲ, ಮಾಡಲ್ಲ. ಒಂದೊಂದು ದಿನಕ್ಕೆ ಗೋಲ್ಡ್ ಕಲರು ಇದರಲ್ಲಿ ಮ್ಯಾಚ್ ಮಾಡೋಣ ಅಂತ ಅಂದ್ಕೊಂಡು ಇಟ್ಟಿದ್ದೀನಿ. ಸರಗಳು ಇಲ್ಲೇ ಮನೆಯಲ್ಲೇ ಇರುವಂಥ ಸರಗಳು, ಸುಮ್ಮನೆ ಇವಕ್ಕೆಲ್ಲ ಈಗ ದುಡ್ಡು ಹಾಕೋದು ಬೇಡ ಅಂತೇಳಿ ಸ್ಟೋನ್ದೇ ಆದರೂ ಆಗಲಿ ಅಥವಾ ಈ ಪೆಂಡೆಂಟ್ದಾರು ಆಗಲಿ ಅಥವಾ ಇದಾದರೂ ಚೌಕರ್ ಚೋಕರ್ ಆದರೂ ಆಗಲಿ, ನೋಡೋಣ ಯಾವ್ದು ಮ್ಯಾಚ್ ಆಗುತ್ತೆ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ಇದನ್ನೇ ಸೆಲೆಕ್ಟ್ ಮಾಡಿದೆ, ಇದು ಇದು ಬಟ್ ಬ್ಲೂ ಕಲರ್ ಇಲ್ಲ, ಸ್ಟೋನಿ ಕಲರ್ ಇದೆ. ಇವಾಗ ಇಷ್ಟೊತ್ತಲ್ಲಿ ಹೋಗಿ ಎಲ್ಲೂ ತರೋಕ್ಕೂ ಆಗಲ್ಲ ನನಗೆ, ದೂರ ಹೋಗಿ. ಇಲ್ಲಿ ನಮ್ಮ ಏರಿಯಾದಲ್ಲಿ ಅಂಥ ಒಳ್ಳೊಳ್ಳೆ ಸರಗಳು ಸಿಗಲ್ಲ ಅಲ್ವಾ, ಫೋರ್ತ್ ಬ್ಲಾಕ್ ಅಂತ ಕಡೆ ಸಿಗುತ್ತೆ, ನೋಡೋಣ. ಇಷ್ಟೆಲ್ಲ ಅರೇಂಜ್ ಮಾಡಿ ಇಟ್ಟಿದ್ದೀನಿ, ನೋಡಬೇಕು. ಬೆಳಗ್ಗೆ ಬೇಗ ಎದ್ದು ಹೊರಡಿಸಿ ಕಳಿಸ್ಬೇಕು. ಸ್ಯಾರಿಗೆ ಒಂದು ಪೆಟಿಕೋಟ್ ಬೇಕಲ್ಲ ಅಂತೇಳಿ ಒಂದು ಸ್ಯಾರಿ ಪೆಟಿಕೋಟು ತೊಗೊಬಂದ್ಬಿಟ್ಟೆ ತನು ಸೈಜಲ್ಲಿ. ಇಷ್ಟೇ ಚಿಕ್ಕ ಶಾಪಿಂಗ್ ಆಯಿತು. ತನು ಕೊಟ್ರಸಿ ಬ್ಲೌಸ್ ಇಷ್ಟ ಆಯಿತಾ? ಸಾಂಬಾರೆಲ್ಲ ಮಾಡಬೇಕೆಲ್ಲ, ತರಕಾರಿ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಬ್ಲೌಸೆಲ್ಲ ಕರೆಕ್ಟಾಗಿದೆ, ಸ್ಯಾಟಿಸ್ಫೈಡಾ?
Okay, satisfy.
ಸೈಜ್ ಸರಿ ಇದೆ ಅಂತ ಅಷ್ಟೆ.
ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಹೊಲ್ದಿದ್ದಾರೆ. ನಾನು ನಾಳೆ ಸ್ಯಾರಿ ಉಟ್ಕೊಂಡ್ಮೇಲೆ ಹೆಂಗೆ ಕಾಣ್ತಾಳೋ ಗೊತ್ತಿಲ್ಲ. ಸುಮ್ಮನೆ ಹಂಗೆ ಹಾಕೆಲ್ಲ ನೋಡಿದೆ, ಓಕೆ ಓಕೆ ಅನ್ನಿಸ್ತು. ನಾಳೆ ಎಲ್ಲ ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಹೋಗಬೇಕು. ನಾಳೆ ರೆಡಿಯಾಗಿ ಹೋದ್ಮೇಲೆ ವೀಡಿಯೋಸ್ ಹಾಕ್ತೀನಿ ಯಾವ ಥರ ಕಾಣ್ತಾಳೆ ಅಂತೇಳಿ. ಫಸ್ಟ್ ಟೈಮ್ ಸ್ಯಾರಿ ಉಟ್ಕೊಡ್ತಾರದು, ನನಗೂ ಒಂಥರ ಖುಷಿನೂ ಇದೆ ಹೆಂಗೆ ಕಾಣ್ತಾಳೆ ಅಂತ ನೋಡಬೇಕಂತ. ಓಕೆ, ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡುವ ಅಲ್ಲ ತನು? ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಟೈಮ್ ನೋಡಿ ಅಲ್ಲೇ ಒಂಬತ್ತು ಕಾಲ ಆಯಿತು, ಇನ್ನೂ ಸಾಂಬಾರು ಮಾಡಿಲ್ಲ. ಇದೇ ಸಡಗರ ಸಂಭ್ರಮ ಆಯಿತು ಇಷ್ಟೋ ತನಕ. ಹಾಗಾಗಿ ಬೇಗ ಬೇಗ ಸಾಂಬಾರು ಮಾಡಿ ಅಡುಗೆ ಮಾಡ್ತೀನಿ ಈಗ. ಮತ್ತು ನಾಳೆ ವ್ಲಾಗಲ್ಲಿ ತನು ಹೆಂಗೆ ಕಾಣ್ತಾಳೆ ಏನು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. Thank you for watching. Bye, take care, good night.
Bye.